ಬೆಳಬೆಳಗ್ಗೆ ಜೈ ಬಜರಂಗಿ ಅಂದ್ಕೊಂಡು ನಾವು ಹೊರಟಿದ್ದೆ ಶಿವಗಂಗೆ ಬೆಟ್ಟದ ಕಡೆಗೆ. ನಾವು ಹೊರಟಿದ್ದು ಬೆಳಗ್ಗೆ ಆದ್ದರಿಂದ ನೇಚರು ಮಸ್ತಾಗಿತ್ತು, ವೆದರು ಕೂಲಾಗಿತ್ತು, ರೋಡು ಖಾಲಿ ಇತ್ತು. ಸರಿ ಅಂದ್ಕೊಂಡು ಎಂಜಾಯ್ ಮಾಡಿಕೊಂಡು ಹೊರಟ್ವಿ.
ಸಿರಿಗನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ ಆಹಾ.
ಫೈನಲಿ ನಾವು ಶಿವಗಂಗೆ ರೀಚ್ ಆದ್ವಿ. ಸ್ಟಾರ್ಟಿಂಗ್ ಈ ಥರ ಮೆಟ್ಲುಗಳು ಸಿಗುತ್ತೆ. ಮುಂದೆ ಸಾಗ್ತಾ ಸಾಗ್ತಾ ಬೆಟ್ಟ ಗುಡ್ಡ ಕಲ್ಲು ಬಂಡೆಗಳ ನಡುವೆ ನಾವು ಸಾಗಬೇಕು. ಟ್ರಕ್ಕಿಂಗಿಗೆ ಒಂದೊಳ್ಳೆ ಪ್ಲೇಸು ಅಂತಲೇ ಹೇಳ್ಬೋದು. ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಯಾರಾದರೂ ಟ್ರೆಕ್ಕಿಂಗ್ ಮಾಡಬೇಕು ಅಂತಿದ್ರೆ ಬೆಳಬೆಳಗ್ಗೆನೇ ಬನ್ನಿ. ಆದಷ್ಟು ಬೆಳಬೆಳಗ್ಗೆನೇ ಬಂದರೆ ನಿಮಗೆ ಹತ್ತಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಬಿಸಿಲಾಗ್ಬಿಟ್ರೆ ಕಷ್ಟ ಆಗುತ್ತೆ. ಟ್ರೆಕ್ಕಿಂಗ್ಗೆ ಒಳ್ಳೆ ಪ್ಲೇಸು. ಯಾರೋ ಟ್ರೆಕ್ಕಿಂಗ್ ಮಾಡಬೇಕು ಅಂದರೆ ಶಿವಗಂಗೆ ಬೆಟ್ಟದ ಕಡೆ ಬನ್ನಿ. ಮತ್ತು ಫೋಟೋಶೂಟ್ಗೆ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಒಳ್ಳೊಳ್ಳೆ ಹಳೆ ಹಳೆ ಕಾಲದಂತಹ ಕಲ್ಲು ಬಂಡೆ, ಶಿಲ್ಪ ಕಂಬಗಳು, ಗುಡಿ ಗೋಪುರಗಳು ತುಂಬ ಚೆನ್ನಾಗಿದೆ. ಈಗ ಎಲ್ಲ ಟ್ರೆಂಡಾಗಿರೋದು ನೋಡಿ, ಪ್ರೀ ವೆಡ್ಡಿಂಗ್ ಶೂಟು, ಹಳೆ ಕಾಲದ ಸ್ಯಾರಿ ಹಾಕ್ಕೊಂಡು ಹಳೆ ಕಾಲದ ಸಾಂಗ್ ಹಾಕ್ಕೊಂಡು ಒಂದೊಳ್ಳೆ ನೇಚರಲ್ಲಿ ಫೋಟೋ ಶೂಟ್ ಮಾಡ್ತಾರಲ್ಲ, ಅಂಥವ್ರಿಗೆಲ್ಲ ಒಂದೊಳ್ಳೆ ಜಾಗ ಅಂತ ನನ್ನ ಅನಿಸಿಕೆ. ಒಂದು ಸಲ ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಅಲ್ಲಲ್ಲೇ ಮಂಟಪಗಳಿದ್ದಾವೆ. ಈ ಥರ ನೋಡಿ ಹಳೆ ಕಾಲದ ಗುಡಿ ಗೋಪುರಗಳು ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಪ್ರಕಾರ ಒಂದೊಳ್ಳೆ ಫೋಟೋ ಶೂಟ್ ಮಾಡಿಸ್ಕೋಬೋದು ನೀವು ಬೇಕಂದರೆ. ಮತ್ತು ಇದೆಲ್ಲ ನೋಡ್ತಾರೆ ನಂಗೆ ಒಂದೊಳ್ಳೆ ಸಾಂಗ್ ನೆನಪಾಗುತ್ತೆ.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಭೂರಮೆಯ ಆಧಾರ ಈ ಕಲೆಯ ಸಿಂಗಾರ, ಬಂಗಾರ ತೇರೇರಿ ಮೂಡಣವೇ ಸಿಂಧೂರ, ದಿನ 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 ಹೊಸದಾಗಿದೆ. ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ, ಸ್ವರ ಸ್ವರದ ಏರಿಳಿತ ತುಂಗೆ ಶ್ರೀಮಂತ ಕಣ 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 ಕರೆ ನೀಡಿದೆ.
ಗಾಳಿಯೇ ಆದೇಶ, ಮೇಘವೇ ಸಂದೇಶ, ಪ್ರೇಮಕ್ಕೆ ಸಂಕೇತ ಹೊಂಬಣ್ಣದ ಆಕಾಶ, ಋತು ಋತುಗಳು ನಿನ್ನ ಕಾದಿವೆ. ನೀನಿರೇ ರಂಗೋಲಿ, ಸಂಗಾತಿ ಸುವಾಲಿ, ನವರಸವು ಮೈತಾಳಿ, ಜೀವನದ ಜೋಕಾಲಿ, ಯುಗ ಯುಗದಲ್ಲೂ ನಿನ್ನ ಕಾಯುವೆ. ನೀನೊಮ್ಮೆ ಬಂದಿಲ್ಲಿ ಬೆಳಕನ್ನು ನೀಡು. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ.
ಆಹಾ, ಎಂಥ ಸಾಂಗ್ ಅಲ್ವಾ? ಕೇಳ್ತಾಯಿದ್ರೆ ಕೇಳ್ತಾನೆ ಇರಬೇಕು ಅನಿಸುತ್ತೆ. ಈ ಸಾಂಗ್ ಬರೆದವ್ರಿಗೂ ಹಾಡ್ದವ್ರಿಗೂ ನನ್ನ ಕಡೆಯಿಂದ ಒಂದು ದೊಡ್ಡ ಸೆಲ್ಯೂಟ್ ಹೇಳ್ತಾ ಮುಂದೆ ಸಾಗೋಣ. ಮುಂದೆ ಸಾಗ್ತಾ ಸಾಗ್ತಾ ಸಣ್ಣ ಪುಟ್ಟ ಪೆಟ್ಟಿ ಅಂಗಡಿಗಳು ಸಿಗುತ್ತೆ. ಅಲ್ಲಿಗೋಸ್ಕರ ತಿಂಡಿ ತಿನಿಸು ನೀರುಗಳನ್ನೆಲ್ಲ ಈ ಥರ ದಿನ ಇಲ್ಲಿರ್ತಕ್ಕಂಥವ್ರು ಹತ್ಕೊಂಡೋಗಿ ಅಲ್ಲಿ ಇಟ್ಕೊಂಡು ಮಾರ್ತಾರೆ. ಜೀವನಕ್ಕೋಸ್ಕರ ಏನೇನು ಮಾಡಬೇಕು, ತುಂಬ ಕಷ್ಟ ಇದೆ ಅಲ್ಲ ಜೀವನ. ನಾವು ಹೋಗಿದ್ದು ಸಂಡೇ, ಹಾಗಾಗಿ ಆಲ್ರೆಡಿ ತುಂಬ ಜನ ಬಂದಿದ್ದರು. ತುಂಬ ಜನ ಹತ್ತಿ ರೆಸ್ಟ್ ಮಾಡ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ದೂರ ಇದೆ ಬೆಟ್ಟ. ಮೇಲ್ಗಡೆ ಹತ್ತತ್ರ ನನ್ನ ಪ್ರಕಾರ ಒಂದು 11 ಕಿಲೋಮೀಟರ್ವರೆಗೂ ಟ್ರೆಕ್ಕಿಂಗ್ ಬರುತ್ತೆ. ಸೊ ಅಲ್ಲಲ್ಲೇ ರೆಸ್ಟ್ ತೊಗೊಂಡು ಹತ್ತಾ ಇದ್ದಾರೆ ನೋಡಿ. ಅಲ್ಲಲ್ಲಿ ಈ ಥರ ಸಣ್ಣ ಪುಟ್ಟ ಅಂಗಡಿಗಳು ಸಿಗುತ್ತೆ. ಬಾಯಾರಿಕೆ ಆದರೆ ಅಲ್ಲೇ ತಿಂಡಿ ತಿನಿಸುಗಳು, ವಾಟ್ರ್ ಬಾಟ್ಲುಗಳು, ಸೌತೆಕಾಯಿ, ಕಲ್ಲಂಗಡಿ ಎಲ್ಲ ಮಾರ್ತಾ ಇರ್ತಾರೆ. ಆರಾಮಾಗಿ ಕುತ್ಕೊಂಡು ತಿನ್ಕೊಂಡು ಹೋಗ್ಬೋದು. ನಾವು ಒಂದು ಜೋಳ ತಿನ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಮತ್ತೆ ಹೊರಟ್ವಿ. ಅರ್ಧ ಬೆಟ್ಟ ಹತ್ತಿದ ತಕ್ಷಣ ಅರ್ಧದಲ್ಲಿ ಒಂದು ದೇವಸ್ಥಾನ ಸಿಗುತ್ತೆ. ಅಲ್ಲಿ ಒಳಗಡೆ ಒಳಕಲ್ ತೀರ್ಥ ಅಂತ ಸಿಗುತ್ತೆ. ಅಲ್ಲಿ ಒಳಗಡೆ ಟಿಕೆಟ್ ತಗೊಂಡು ಒಳಗಡೆ ಹೋಗಬೇಕು. ಒಳಗಡೆ ಹೋದರೆ ಅದು ಫೋನ್ ಅಲೋ ಮಾಡಲ್ಲ. ಬಟ್ ನಾನು ಹಂಗೆ ಅವ್ರಿಗೆ ಗೊತ್ತಿಲ್ದಂಗೆ ವೀಡಿಯೋ ಮಾಡಿಕೊಂಡೆ. ಒಳಗಡೆ ಹೋಗಿ ಒಂದು ಒಳಕಲ್ ಥರ ಇರುತ್ತೆ. ಅದರೊಳಗಡೆ ನಾವು ಕೈಯನ್ನು ಹಾಕಿ ನಮ್ಮ ಕೈಗೆ ಅದು ನೀರು ಸಿಕ್ಕಿದ್ರೆ ನಾವೇನು ಮನಸ್ಸಲ್ಲಿ ಅಂದ್ಕೊತೀವಿ ಅದು ಆಗುತ್ತೆ ಅನ್ನೋ ಒಂದು ನಂಬಿಕೆ ಇರೋದು. ಇದೇ ನೋಡಿ ಅದು ಒಳಕಲ್ ತೀರ್ಥ. ಇಲ್ಲಿ ಕೈ ಹಾಕಿ ನೀರು ಸಿಕ್ಕಿದ್ರೆ ನಾವೇನು ಅಂದ್ಕೊತೀವಿ ಅದು ಆಗುತ್ತೆ ಅನ್ನೋ ಒಂದು ನಂಬಿಕೆ.
ಅದರ ಪಕ್ಕದಲ್ಲೇ ಈ ಕಡೆ ಎಡಗಡೆಗೆ ಬಂದರೆ ನಾಗರಕಲ್ಲು ಮತ್ತು ಕಲ್ಲಿನ ಬಸವನ ವಿಗ್ರಹ ಕೂಡ ನಾವು ನೋಡ್ಬೋದು. ಹಾಗೆ ಒಂದು ಅರ್ಧ ಬೆಟ್ಟ ಮತ್ತೆ ಮುಂದೆ ಸಾಗಿದ್ರೆ ಅಲ್ಲಿ ಗಂಗಮ್ಮ ದೇವಿ ಅಂತ ಒಂದು ಮತ್ತೆ ಸಿಗುತ್ತೆ. ಯಾರಾದರೂ ಗಂಗಮ್ಮನ ಮಾಡಬೇಕು ಅನ್ನೋರಿದ್ದರೆ ಬಂದು ಇಲ್ಲಿ ಮಾಡ್ಬೋದು. ಅಲ್ಲಿ ಹೋಗಿ ಸ್ನಾನ ಮಾಡಿ ಪೂಜೆಯನ್ನು ಸಹ ಸಲ್ಲಿಸ್ಬೋದು. ಅಲ್ಲಿ ಪೂಜೆ ಮಾಡಿಕೊಂಡು ತಾಯ್ತ ಗೀತ ಬೇಕಂದ್ರೂ ಕೂಡ ಸಿಗುತ್ತೆ, ತಗೊಂಡು ಹೋಗ್ಬೋದು. ಇವಾಗ ನಾವಿರೋದು ಬೆಟ್ಟದ ಒಂದು ಅರ್ಧ ಭಾಗ ಅಂದ್ಕೊತೀನಿ. ಸಾಗ್ತಾ ಇದ್ರೆ ತುಂಬ ಸಾಗ್ತಾನೆ ಇದೆ, ತುಂಬ ದೂರ ಇದೆ ಬೆಟ್ಟ, ನಾವು ಅಂದ್ಕೊಂಡಷ್ಟು ಹತ್ರ ಇಲ್ಲ, ತುಂಬ ದೂರ ಸಾಗಬೇಕು ನಾವಿನ್ನು. ಇನ್ನೂ ಒಂದು ಅರ್ಧ ಭಾಗ ಬಂದಿದ್ದೀವಿ ಅಂದ್ಕೊತೀವಿ. ನಮ್ಮ ಮುಂದೆ ಇನ್ನೂ ತುಂಬ ಜನ ಹೋಗ್ತಾಯಿದ್ರು. ವಯಸ್ಸಾಗಿರೋರು ಮತ್ತು ಮಂಡಿ ನೋವು ಕಾಲು ನೋವು ಇರ್ತಕ್ಕಂಥವ್ರು ಈ ಟ್ರೆಕ್ಕಿಂಗಿಗೆ ಬರೋಕ್ಕೆ ಹೋಗ್ಬಿಡಿ, ತುಂಬ ದೂರ ಇದೆ, ನೀವು ಹತ್ತಕ್ಕಾಗಲ್ಲ ಅಂದ್ಕೊತೀನಿ. ಮಂಡಿ ನೋವು ಇರೋರ್ಗಂತೂ ತುಂಬ ಕಷ್ಟ ಆಗುತ್ತೆ. ಅಲ್ಲೇ ಗಿಳಿಶಾಸ್ತ್ರ ಹೇಳೋರು ಯಾರೋ ಕೂತಿದ್ರು, ನಾವು ನೋಡೋಣ ಏನು ಹೇಳ್ತಾರೆ ಅಂತ ಹಂಗೆ ಕೇಳಿದ್ವಿ.
ಕೂತ್ಕೊಳ್ಳಿ, ಸ್ಲಿಪ್ಪರ್. ನಿಮ್ಮ ರಾಶಿ ಶನಿತ್ತು ದೂರ ಆಯಿತು. ಮತ್ತು ನಿಮಗೆ ದೇವರ ಸಹಕಾರ ಚೆನ್ನಾಗಿದೆ. ಏನಮ್ಮ, ದೈವ ಸಹಕಾರ ಚೆನ್ನಾಗಿದೆ ಅಂತ ಬರ್ತಾ ಇದೆ. ಶಾಸ್ತ್ರ ಕೇಳಬಾರ್ದು, ನಿಮ್ಮದು ಕೈ ತೋರಿಸಬಾರ್ದು, ಕಪ್ಪು ಬಟ್ಟೆ ಯಾವುದು ಧರಿಸಬಾರ್ದು, ತಿಥಿ ಊಟಕ್ಕೆಲ್ಲ ಹೋಗಬಾರ್ದು. ಆದರೆ ಹಿರಿಮಗಳಾಗಬೇಕಿಲ್ಲ, ಮೂರನೇ ಮಗಳಾಗಬೇಕು. ಎಷ್ಟನೇ ಮಗಳ ಮನೆಗೆ? ಹಿರಿಮಗಳ, ಮೂರನೇ ಮಗಳ. ತಂದೆಗಿಂತ ತಾಯಿ ಪ್ರೀತಿ ಬಹಳ ಇದೆ. ಮತ್ತು ಸ್ಟಡೀಸಿಂದ ಜಾಬ್ ಮಾಡಬೇಕಿಲ್ಲ.
ಆ್ಯಕ್ಚುಲಿ ಶಾಸ್ತ್ರದಲ್ಲೆಲ್ಲ ನಂಬಿಕೆ ಇಲ್ಲ, ಏನು ಹೇಳ್ತಾರೆ ನೋಡೋಣ ಅಂತ ಕೇಳಿದ್ವಿ. ಓಕೆ, ಕೆಲವ್ರು ನಿಜನೇ ಹೇಳ್ಬೋದು, ಇನ್ನು ಕೆಲವ್ರು ಸುಳ್ಳು ಹೇಳ್ತಾರೆ. ಯಾವ್ದು ನಿಜ ಏನು ಫ್ಯೂಚರ್ ಬಗ್ಗೆ ತಿಳ್ಕೊಳ್ಳದೆ ಇದ್ರೇ ತುಂಬ ಒಳ್ಳೇದು. ಆ್ಯಕ್ಚುಲಿ ಯಾರು ಶಾಸ್ತ್ರಗಳನ್ನ ಕೇಳೋಕ್ಕೆ ಹೋಗಬೇಡಿ. ಇವಾಗ ನಾವು ಬೆಟ್ಟನ ಮುಕ್ಕಾಲು ಭಾಗ ಹತ್ತಿದ್ದೀವಿ. ಈ ಮುಕ್ಕಾಲು ಭಾಗ ಹತ್ತಿದ್ರೆ ಇಲ್ಲೊಂದು ಶಿವನ ದೇವಸ್ಥಾನ ಸಿಗುತ್ತೆ, ನೋಡ್ಬೋದು ನೀವು. ಇಲ್ಲಿಗೆ ಬಂದ್ವಿ, ಆಲೇ ಜೋರು ಮಳೆ ಸ್ಟಾರ್ಟ್ ಆಗಿದೆ. ತುಂಬ ಜೋರು ಮಳೆ ಬರ್ತಿರೋದ್ರಿಂದ ಇಲ್ಲೇ ನಿಂತಿದ್ದೀವಿ. ಹಿಡ್ಕೊಳ್ಳ ವಿಷಯ.
ಸಾರೆನು ಮಳೆಯಲಿ ಜೊತೆಯಲ್ಲಿ.
ನೋಡಿ, ಈ ಮಳೆನಲ್ಲಿ ಸಹ ಈ ಮಳೆನ ಎಂಜಾಯ್ ಮಾಡಿಕೊಂಡು ಈ ಜೋಡಿಗಳು ಮಳೆನಲ್ಲೇ ಫೋಟೋ ತೆಗೆಸ್ಕೊತಾ ಇದ್ರು. ತುಂಬ ಎಂಜಾಯ್ ಮಾಡ್ತಾಯಿದ್ರು ಮಳೆನ. ನಾವು ಮಳೆ ಸ್ವಲ್ಪ ಕಮ್ಮಿ ಆಯಿತು. ಮತ್ತೆ ನಾವು ಇಲ್ಲಿಂದ ಮತ್ತೆ ಸಾಗಬೇಕು. ಇಲ್ಲಿಂದ ಇನ್ನೂ ಸ್ವಲ್ಪ ಕಷ್ಟ ಇದೆ ಬೆಟ್ಟ ಹತ್ತೋಕ್ಕೆ. ಒಬ್ಬೊಬ್ಬರೇ ಸಾಗಬೇಕು, ಜಾಗ ಸಿಗಲ್ಲ, ಹುಷಾರಾಗಿ ಬೆಟ್ಟ ಹತ್ತಬೇಕು. ಮಳೆ ಬಂದಿದ್ದರಿಂದ ಕಲ್ಲುಗಳೆಲ್ಲ ಸ್ವಲ್ಪ ಜಾರ್ತಾ ಇದ್ವಿ. ಸೊ ಎಲ್ಲ ಕಂಬಿಗಳನ್ನ ಹಿಡ್ಕೊಂಡು ನಿಧಾನಕ್ಕೆ ಹತ್ತಾ ಇದ್ದಾರೆ. ಬೆಟ್ಟ ಇನ್ನು ಸ್ವಲ್ಪ ದೂರನೇ ಇರೋದು, ಆಲ್ಮೋಸ್ಟ್ ಆಲ್ ರೀಚ್ ಆದ್ವಿ. ಇದೇ ನೋಡಿ ಬೆಟ್ಟದ ಕೊನೆಯ ತುತ್ತ ತುದಿ ರೀಚ್ ಆಗಿದ್ದೀವಿ. ಇಲ್ಲೆಲ್ಲ ಕಾಯಿನ್ಗಳನ್ನ ಎಸಿತಾ ಇದ್ದಾರೆ. ಆ ಕಂಬ ಇದೆಯಲ್ಲ, ಆ ಕಂಬದ ಮೇಲೆ ಕಾಯಿನು ಕೂತ್ಕೊಂಡ್ರೆ ಇವ್ರು ಏನು ಅಂದ್ಕೊಂಡು ಎಸಿತಾರೆ ಅದು ಅಲ್ಲೋಗಿ ಅದು ಕೂತ್ಕೊಂಡ್ರೆ ನಿಜ ಆಗುತ್ತೆ ಅಂತ ಅವ್ರ ನಂಬಿಕೆ. ಮತ್ತು ಇಲ್ಲಿ ಮೇಲ್ಗಡೆನೇ ಒಂದು ಒಳಗಡೆ ದೇವಸ್ಥಾನ ಇದೆ. ಇಲ್ಲಿ ಫೋನ್ ಅಲೋ ಮಾಡಲ್ಲ. ನಾನು ಅವ್ರಿಗೆ ಗೊತ್ತಿಲ್ದಂಗೆ ಹಂಗೆ ಹೋಗಿ ಒಂದು ಸಣ್ಣದಾಗಿ ವೀಡಿಯೋ ಮಾಡಿದೆ, ಬಟ್ ಸರಿಯಾಗಿ ಕಾಣಿಸಿಲ್ಲ. ಅಲ್ಲಿ ಕಾಣ್ತಾ ಇದೆ ನೋಡಿ ನಂದಿ ವಿಗ್ರಹ, ಕಲ್ಲಿನ ವಿಗ್ರಹ ದೊಡ್ಡದು. ಅಲ್ಲಿ ಹತ್ತೋದಕ್ಕಂತೂ ತುಂಬ ಕಷ್ಟ, ಹುಷಾರಾಗಿ ಹತ್ತಬೇಕು, ಜಾಗ ಸಿಗಲ್ಲ. ನಿಧಾನಕ್ಕೆ ಹತ್ತಿ ಅಲ್ಲೋಗಿ ಒಂದು ರೌಂಡ್ ಬರ್ಬೋದು. ಮೇಲ್ಗಡೆ ಬಂದು ಟಾಪ್ ವ್ಯೂವಲ್ಲಿ ಸುತ್ತ ಒಂದು ರೌಂಡ್ ಹಂಗೆ ನೇಚರ್ ನೋಡಿದ್ರೆ ಏನು ಸ್ವರ್ಗ ಗುರು, ತುಂಬ ತುಂಬ ಸಖತ್ತಾಗಿ ಕಾಣುತ್ತೆ. ಅಲ್ಲಿಂದ ದಣ್ಕೊಂಡು ಬಂದು ಇಲ್ಲಿ ಹತ್ತಂತ ಆ ಕಷ್ಟ ಎಲ್ಲ ಮರ್ತೋಗ್ಬಿಡ್ತದೆ. ಇಲ್ಲಿ ಬಂದು ಈ ಒಂದು ನೇಚರ್ನ ನೋಡಿಬಿಟ್ರಂತೂ ಅಷ್ಟು ಸುಂದರವಾಗಿ ಕಾಣುತ್ತೆ. ದಯವಿಟ್ಟು ಎಲ್ಲರೂ ಒಂದು ಸಲ ವಿಸಿಟ್ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮೇಲ್ಗಡೆ ಕೋತಿಗಳು ಸಹ ತುಂಬ ಇದ್ದಾವೆ. ಹೋಗ್ಬೇಕಾದ್ರೆ ಏನಾದರೂ ಸ್ವಲ್ಪ ತಿಂಡಿಗಳನ್ನ ತಗೊಂಡೋಗಿ, ಅವಕ್ಕೂ ಹೊಟ್ಟೆ ತುಂಬುತ್ತೆ ಪಾಪ. ಬಾಳೆಹಣ್ಣು, ಕಡಲೆಕಾಯಿ ಏನಾದ್ರೂ ಅವಕ್ಕೆ ನೀವೇ ಕೈಯಾರೆ ಕೊಡ್ಬೋದು. ನಾವು ಇಲ್ಲಿ ನಂದಿ ವಿಗ್ರಹದ ಹತ್ರ ಹತ್ತಿ ಬಂದ್ವಿ. ಇಲ್ಲಿ ಕೆಳಗಡೆ ನೋಡಿದ್ರಂತೂ ತುಂಬ ಭಯನೇ ಆಗುತ್ತೆ. ಸ್ವಲ್ಪ ಅಂದರೆ ತುಂಬ ಚಿಕ್ಕದಾದಂಥ ಜಾಗ ಇರೋದಿಲ್ಲಿ, ಹುಷಾರಾಗಿ ಹತ್ತಬೇಕು. ನಿಧಾನಕ್ಕೆ ಇಲ್ಲಿ ಬಂದು ಹಂಗೆ ಒಂದು ರೌಂಡ್ ಹಾಕೊಂಡು ಹೋಗ್ಬೋದು. ನೋಡಿದ್ರೆ ಪಾತಾಳನೇ ಕಾಣಿಸ್ದಂಗೆ ಆಗುತ್ತೆ ಇಲ್ಲಿಂದ. ತುಂಬ ಗಾಳಿ ಕೂಡ ಇತ್ತು, ತುಂಬ ಗಾಳಿ ಬೀಸ್ತಾ ಇರುತ್ತೆ ಮೇಲ್ಗಡೆ ಟಾಪಲ್ಲ, ತುಂಬ ಅಂದರೆ ತುಂಬ ಗಾಳಿ ಇರುತ್ತೆ. ನೋಡಿ ನೀವು. ಟ್ರೆಕ್ಕಿಂಗ್ ಮುಗಿಸಿ ವಾಪಸ್ ಬಂದ್ವಿ. ಇಲ್ಲಿ ಕೆಳಗಡೆ ಪ್ರಸಾದ ಕೊಡ್ತಾಯಿದ್ರು. ನಾವು ಅಲ್ಲಿ ಹೊಟ್ಟೆ ತುಂಬ ತಿನ್ಕೊಂಡು ಹೆಂಗೋ ಹಸ್ಕೊಂಡು ಹೋಗಿದ್ವಿ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ಎಲ್ಲರೂ ಬನ್ನಿ, ಶಿವಗಂಗೆ ಬೆಟ್ಟ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು, ಎಲ್ಲ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಪಡ್ಕೊಂಡು ಹೋಗಿ ಅಂತ ಹೇಳ್ತೀನಿ.